ಎಲ್ರಿಗೂ ನಮಸ್ಕಾರ. ಎಪ್ಪತ್ತೈದನೇ ಅಮೃತ ಮಹೋತ್ಸವ ಮತ್ತು ಅಭಿನಂದನಾ ಗ್ರಂಥದ ಲೋಕಾರ್ಪಣೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರರವರೇ, ಎಲ್ಲದಕ್ಕೂ ಕೂಡ ಮೀರಿ ನಮ್ಮ ನಿಮ್ಮ ಎಲ್ಲರ ಪ್ರೀತಿ ವಿಶ್ವಾಸವನ್ನ ವಿಶೇಷವಾಗಿ ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಬಡವರ ಯೋಗಕ್ಷೇಮವನ್ನ ವಿಚಾರಿಸ್ತಕ್ಕಂಥ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದಲ್ಲಿ ಇಂದು ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಿರ್ಗಮಿಸಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾದ ಡಾಕ್ಟರ್ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಆಶಯ ಭಾಷಣವನ್ನ ನೆರವೇರಿಸಿದಂತಹ ನಮ್ಮ ರಾಜ್ಯದ ಹೆಸರಾಂತ ಬಂಡಾಯ ಸಾಹಿತ್ಯದ ಮುಂಚೂಣಿಯನ್ನು ವಹಿಸಿದ್ದಂತಹ ಸನ್ಮಾನ್ಯ ಬರಗೂರು ರಾಮಚಂದ್ರಪ್ಪನವರೇ, ಸಚಿವರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿರವರೇ, ಇನ್ನೋರ್ವ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರೇ, ಮಾಜಿ ಸಚಿವರು ನಮ್ಮ ಆತ್ಮೀಯರು ಆದ ಸನ್ಮಾನ್ಯ ಟಿ ಬಿ ಜಯಚಂದ್ರರವರೇ, ನಮ್ಮ ಜಿಲ್ಲೆಯ ಶಾಸಕರುಗಳಾದಂತಹ ಸನ್ಮಾನ್ಯ ಷಡಕ್ಷರಿರವರೇ ಮತ್ತು ಎಚ್ ವಿ ವೆಂಕಟೇಶ್ರವರೇ, ಮಾಜಿ ಸಚಿವರಾಗಿದ್ದಂತಹ ಆತ್ಮೀಯರು ಆದ ಸನ್ಮಾನ್ಯ ಆಂಜನೇಯರವರೇ, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ವಯ್ಯಾಪುರರವರೇ, ಮಾಜಿ ಶಾಸಕರಾದಂತಹ ಗಂಗನ್ಮಯ್ಯನವರೇ, ಮಾಜಿ ವಜಾಗೊಂಡ ಮಂತ್ರಿಗಳಾದಂತಹ ಸನ್ಮಾನ್ಯ ವೆಂಕಟರಮಣಪ್ಪನವರೇ, ವಜಾಗೊಂಡಂತ ಮಂತ್ರಿಯನ್ನು ನಗ್ತಾರೆ ಮುದ್ದನ್ಮೇಗೌಡರು, ಅದೇನು ಗೊತ್ತಿಲ್ಲ ನನಗೆ, ಸತ್ಯ ತಾನೇ ನಾನು ಹೇಳಿದ್ದು. ಹಾಗೇನೆ ಇನ್ನೋರ್ವ ಆತ್ಮೀಯ ಶಾಸಕರಾದ ಸನ್ಮಾನ್ಯ ಶಿವಲಿಂಗೇಗೌಡ್ರೆ, ಮಾಜಿ ಲೋಕಸಭಾ ಸದಸ್ಯರು ಆತ್ಮೀಯರು ಆದ ಮುದ್ದನ್ಮೇಗೌಡ್ರೆ, ನನ್ನ ರಾಜಕೀಯ ಜೀವನದಲ್ಲಿ ಕಷ್ಟದ ದಿನಗಳಲ್ಲಿ ನನ್ನ ಜೊತೆಗಿದ್ದಂತಹ ಸನ್ಮಾನ್ಯ ಶಫಿ ಅಹಮದ್ ರವರೇ, ಚಂದ್ರಶೇಖರ ಗೌಡ್ರೆ ಮತ್ತು ನಮ್ಮ ಪಾವಗಡದ ಆತ್ಮೀಯ ಶಾಸಕರಾದ ಎಚ್ ವಿ ವೆಂಕಟೇಶ್ರವರೇ, ಇನ್ನೋರ್ವ ನನ್ನ ಆತ್ಮೀಯರಾದ ಸನ್ಮಾನ್ಯ ಎಂ ಸಿ ವೇಣುಗೋಪಾಲ್ ರವರೇ, ನಮ್ಮ ಯಾವ ಕ್ಷೇತ್ರ ನರಗುಂದಲ್ಲನಪ್ಪ ಕ್ಷೇತ್ರ ಯಾರ್ದು? ನಾರಾಯಣ ಸ್ವಾಮಿ ಅವ್ರದ್ದಲ್ಲ, ನಮ್ಮ ರೆಡ್ಡಿ ಅವ್ರದ್ದು, ಕೋನ್ ರೆಡ್ಡಿರವರೇ, ಶ್ರೀನಿವಾಸರವರೇ ಮತ್ತು ಈ ಕಾರ್ಯಕ್ರಮದ ಎಲ್ಲ ಕಾರ್ಯಕ್ರಮಗಳಿಗೂ ರೂವಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಆಂಜನಪ್ಪನವರು ಮತ್ತು ನಾಗಣ್ಣವರು, ಹಾಗೆ ಅವರಿಬ್ಬರೂ ಕೂಡ ಈ ಕಾರ್ಯಕ್ರಮ ಇಷ್ಟು ಉತ್ತಮವಾಗಿ ಬರಲಿಕ್ಕೆ ಅವರ ಎಲ್ಲ ಸಂಘಟಕರು ಸನ್ಮಾನ್ಯ ಮುರಳಿ ಕೃಷ್ಣರವರು ಇರ್ಬೋದು, ನಾರಾಯಣ ಗೌಡರು ಇರ್ಬೋದು, ಮಂಜುನಾಥ್ರವರು ಇರ್ಬೋದು, ಲಕ್ಷ್ಮೀ ನಾರಾಯಣ್ ಇರ್ಬೋದು, ಹಾಗೆ ನಮ್ಮ ಈ ಒಂದು ಎಲ್ಲ ತಿದ್ದಿ ತೀಡಿ ಈ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಹೆಚ್ಚು ಮೆರುಗನ್ನು ತಂದಿರತಕ್ಕಂಥ ಸನ್ಮಾನ್ಯ ನಾಗರಾಜರವರೇ, ಜಿಲ್ಲೆಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂತಹ ಸಹೋದರಿ ಶ್ರೀಮತಿ ಬಾಹಾ ರಮಾ ಕುಮಾರಿರವರೇ, ಶ್ರೀಮತಿ ಶೈಲಜಾ ನಾಗರಾಜರವರೇ, ಗಂಗಣ್ಣವರೇ, ದೇವರಾಜರವರೇ, ಧನಿಯಾ ಕುಮಾರ್ರವರೇ, ಶಿವಣ್ಣವರೇ ಹಾಗೂ ಇತರೆ ಎಲ್ಲರೂ ಕೂಡ ಎಲ್ಲರ ಹೆಸರನ್ನು ಹೇಳ್ಬೇಕು ಅಂತಕ್ಕಂಥ ಅಪೇಕ್ಷೆ ಇದ್ರೂ ಕೂಡ ಸಮಯದ ಅಭಾವದಿಂದ ಮಾಜಿ ಶಾಸಕರುಗಳಾಗಿರ್ತಕ್ಕಂಥ ಪುಟ್ಟೇಗೌಡರು, ಕರಿಗೌಡರು, ಹುಲಿ ನಾಯಕರವರು, ಮಹೇಶ್ ಅವರು ಮತ್ತೆ ಹಾಗೆ ಮಾಜಿ ಶಾಸಕರಾದಂತಹ ನಮ್ಮ ಚನ್ನರಾಯಪಟ್ಟಣದ ಗೋಪಾಲ ಸ್ವಾಮಿರವರು, ಶಾಸಕರಾಗಿರ್ತಕ್ಕಂಥ ನಮ್ಮ ಷಡಕ್ಷರಿಯವರ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಶಾಂತನಗೌಡರವರೇ, ಇಬ್ರು ಸ್ನೇಹಿತರು ತಾನೆ ಷಡಕ್ಷರಿ, ನೀವಿಬ್ರು ಆತ್ಮೀಯ ಸ್ನೇಹಿತರು. ಏ ಷಡಕ್ಷರಿ ಸ್ನೇಹಿತರಲ್ವಂತ ನೋಡು. ಹಾಗೇನೆ ಹಾಗೆ ನಮ್ಮ ಒಂದು ಬಹಳ ಪ್ರತಿಷ್ಠಿತ ಕ್ಷೇತ್ರದಿಂದ ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಕೀರ್ತಿಯನ್ನ ತಂದುಕೊಟ್ಟಂತಹ ಹಾಸನದ ಲೋಕಸಭಾ ಸದಸ್ಯರು ಆತ್ಮೀಯರು ಆದ ಸನ್ಮಾನ್ಯ ಶ್ರೇಯಸ್ ಪಟೇಲ್ ರವರೇ, ಹಿಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲ ಮಹಲಿಂಗಪ್ಪನವರು, ಜಿ ಜೆ ರಾಜಣ್ಣವರು, ಹಾಗೆ ಗೋಪಾಲಯ್ಯನವರು ಮತ್ತು ಎಲ್ಲರ ಹೆಸರನ್ನು ಕೂಡ ನಮ್ಮ ಹಿಂದುಳಿದ ವರ್ಗಗಳು ಏನಿದ್ದಾವೆ ನಮ್ಮ ತುಮಕೂರು ಜಿಲ್ಲೆನಲ್ಲಿ, ಆ ಸ ಎಲ್ಲ ವರ್ಗಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ. ವೆಂಕಣ್ಣಪ್ಪನಿಗೆ ಹೇಳಿದೆ ವಜಾ ಆಗಿರೋ ಮಂತ್ರಿ ಅಂತ, ಶಿವಲಿಂಗೇಗೌಡರದ್ದು ಹೇಳಿದ್ದೀನಿ. ನಾ ಹೇಳುವಾಗ ನೀನು ಎಲ್ಲೋ ಜ್ಞಾನ ನಿನಗೆ ಜಗನ್ಮಯ. ಏನೇ ಇರಲಿ, ಸಮಯ ಹೆಚ್ಚಾಗಿದೆ. ಸುದ್ದಿ ಮಾಧ್ಯಮದ ಸ್ನೇಹಿತರು ಕೂಡ ಭಾಗವಹಿಸಿದ್ದೀರಿ, ಸಹಕಾರವನ್ನು ಕೂಡ ಕೊಟ್ಟಿದ್ದೀರಿ. ಇನ್ನು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತಹ ಸಿದ್ದರಾಮಯ್ಯನವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಅಗತ್ಯತೆ ಇದೆ. ಅವರ ಮಾತುಗಳನ್ನ ಕೇಳಲಿಕ್ಕೆ ನಾವೆಲ್ಲರೂ ಕೂಡ ಉತ್ಸುಕರಾಗಿದ್ದೇವೆ. ಆದ್ರಿಂದ ಹೆಚ್ಚು ಮಾತನಾಡಬಾರ್ದು ಅಂತ ಹೇಳಿ ನಾನಾದ್ರೂ ಕೂಡ ಅನ್ಕೊಂಡಿದ್ದೇನೆ. ಈಗಾಗಲೇ ಬರಗೂರು ರಾಮಚಂದ್ರಪ್ಪನವರು ಬಹಳಷ್ಟು ವಿವರಗಳನ್ನ ಹೇಳಿದ್ದಾರೆ. ನಾನು ಹೆಚ್ಚು ವಿವರಗಳಿಗೆ ಹೋಗೋದಿಲ್ಲ. ನಾನು ಒಂದು ಮಧ್ಯಮ ಕುಟುಂಬದಿಂದ ಬಂದಂಥವ್ರು. ಬಡವರ ಬೇಗೆಯನ್ನ ಬಹಳ ಹತ್ತಿರದಿಂದ ನಾನು ಅವ್ರು ಅನುಭವಿಸ್ತಕ್ಕಂಥ ಕಷ್ಟಗಳನ್ನ ನಾನು ನೋಡಿರ್ತಕ್ಕಂಥ. ಆ ದೃಷ್ಟಿನಲ್ಲಿ ನಾನು ಬಡವರ ಕಷ್ಟಗಳನ್ನ ನಿವಾರಣೆ ಮಾಡ್ತಕ್ಕಂಥ ಒಂದು ಮನಸ್ಥಿತಿಯನ್ನ ನನ್ನ ಬಾಲ್ಯದಿಂದನೂ ಕೂಡ ನಾನು ಬೆಳೆಸ್ಕೊಂಡಿದ್ದೆ. ಆ ಹಿನ್ನೆಲೆಯಲ್ಲಿ ನಾನು ಐವತ್ತು ವರ್ಷಗಳ ಹಿಂದೆನೇ ಹೋರಾಟಗಳನ್ನು ಮಾಡ್ತಾ ಇದ್ದೆ. ನಮ್ಮ ಹೋರಾಟದಲ್ಲಿ, ಅಂದಿನ ಹೋರಾಟದಲ್ಲಿ ಗಂಗನ್ಮಯ್ಯನವರು ಇರ್ಬೋದು, ಶಫಿ ಅಹಮದ್ ಅವರು ಇರ್ಬೋದು, ಇವತ್ತು ನಮ್ಮ ಮುಂದೆ ಇಲ್ಲದೆ ನಿಧನ ಆಗಿರ್ತಕ್ಕಂಥ ಬಹಳಷ್ಟು ಯುವಕ ಮಿತ್ರರು ಆ ದಿವಸ ನಮ್ಮ ಜೊತೆಯಲ್ಲಿ ಇರ್ತಾ ಇದ್ರು. ಎಲ್ಲೇ ಜಿಲ್ಲೆನಲ್ಲಿ ಒಂದು ಅನ್ಯಾಯ, ಬಡವರ ಮೇಲೆ ದೌರ್ಜನ್ಯ, ಅವ್ರಿಗೆ ತೊಂದರೆಗಳನ್ನ ಕೊಡ್ತಕ್ಕಂಥ ಸಂದರ್ಭಗಳು ಗಮನಕ್ಕೆ ಬಂದಾಗ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡಿ ಅವರಿಗೆ ನ್ಯಾಯವನ್ನ ದೊರಕಿಸ್ಕೊಡ್ತಕ್ಕಂಥ ಕೆಲಸವನ್ನ ಐವತ್ತು ವರ್ಷಗಳ ಹಿಂದೆಯಿಂದ ನಾವು ಪ್ರಾರಂಭ ಮಾಡ್ತೀವಿ. ಆ ದಿಸೆನಲ್ಲಿ ನಮಗೆ ನ್ಯಾಯದ ಪರವಾಗಿ ನಾವು ಕೆಲಸ ಮಾಡಬೇಕು, ಅನ್ಯಾಯದ ವಿರುದ್ಧ ಪ್ರತಿಭಟನೆಯನ್ನ ಮಾಡಬೇಕು. ಈ ರೀತಿಯ ಒಂದು ಮನಸ್ಥಿತಿ ಬಂದಾಗ ನಾವು ಏನು ಕಾರ್ಯತತ್ಪರತೆಯಿಂದ ಕೆಲಸ ಮಾಡ್ತಾ ಇದ್ದೋ ಆ ಒಂದು ದಿಸೆನಲ್ಲಿ ನಾವು ನಮ್ಮ ಆತ್ಮಕ್ಕೆ ತೃಪ್ತಿಯನ್ನ ತರುವ ಮಟ್ಟಕ್ಕೆ ನಾವು ಬಡವರ ಪರವಾಗಿ ನಾವು ಕೆಲಸ ಮಾಡಿದೆ. ಹೀಗಾಗಿ ಹೋರಾಟದ ಮನಸ್ಥಿತಿಯನ್ನ ನಾವು ಬೆಳೆಸ್ಕೊಂಡು ಬಂದ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆನಲ್ಲಿ ವಿಶೇಷವಾಗಿ ತುಮಕೂರು ತಾಲೂಕು, ನಾನು ಮಧುಗಿರಿಗೆ ಹೋಗೋವರೆಗೂ ಕೂಡ ತುಮಕೂರು ತಾಲೂಕಿನಲ್ಲೇ ನನ್ನ ರಾಜಕಾರಣದ ಕ್ಷೇತ್ರ ಇದ್ದಿದ್ದು. ಆದರೆ ಮಧುಗಿರಿ ನನಗೆ ರಾಜಕೀಯ ಜನ್ಮವನ್ನ ನೀಡಿದಂತಹ ಕ್ಷೇತ್ರ ಅಂತ ಹೇಳಿದ್ರೆ ಮಧುಗಿರಿ ಕ್ಷೇತ್ರ.
ಹೀಗಾಗಿ ಈ ಜಿಲ್ಲೆನಲ್ಲಿ ಏನೆಲ್ಲ ಸಮುದಾಯಗಳಿದ್ದಾವೆ, ಯಾವುದೇ ಸಮುದಾಯ, ಮುಂದುವರಿದ ಸಮುದಾಯ ಇರ್ಬೋದು, ಹಿಂದುಳಿದ ಸಮುದಾಯ ಇರ್ಬೋದು, ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಬಡವರ ಪರವಾಗಿ ನಾವು ಚಿಂತನೆಯನ್ನು ಮಾಡ್ತಕ್ಕಂಥದ್ದು, ಅವರ ಯೋಗಕ್ಷೇಮ ಮತ್ತೆ ಅವರ ಒಂದು ಜೀವನ ಸ್ವಾಭಿಮಾನದ ಬದುಕನ್ನ ಅವರು ಪಡಿತಕ್ಕಂಥದ್ದಕ್ಕೆ ನಾವು ಪೂರಕವಾಗಿ ಚಿಂತನೆಯನ್ನ ಮಾಡ್ತಾ ಇದ್ದು. ಈಗಾಗಲೇ ಒಂದು ಕ್ಲಿಪ್ಪಿಂಗ್ ನೀವೆಲ್ಲ ನೋಡಿದಿರಿ. ಆ ಕ್ಲಿಪ್ಪಿಂಗ್ನಲ್ಲಿ ಇದೇ ಮುಖ್ಯಮಂತ್ರಿಗಳು ಮಿಡಿಗೇಶಿಗೆ ಬಂದಾಗ ಮಕ್ಕಳಿಗೆ ನಾವು ಶೂಭಾಗ್ಯದ ಕಾರ್ಯಕ್ರಮವನ್ನು ಕೊಟ್ಟಂತಹದ್ದು ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮೆಲ್ಲರ ಬೇಡಿಕೆಯನ್ನು ಈಡೇರಿಸಿದಂಥ ಕ್ಷಣ ಅದು. ಶುಭಾಗ್ಯದ ಕಾರ್ಯಕ್ರಮ ನಮ್ಮ ಕ್ಷೇತ್ರದ ಕಾರ್ಯಕ್ರಮ, ಅದು ಇಡೀ ರಾಜ್ಯಕ್ಕೆ ವಿಸ್ತರಿಸಿದಂತಹ ಕೊಡುಗೆಯನ್ನ ಕೊಟ್ಟಂತವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂತೇಳಿ ನಾನು ಆ ದಿವಸದಿಂದಲೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಎಲ್ಲ ಕಾರ್ಯಕ್ರಮಗಳಿಗಿಂತ ಹೆಚ್ಚು ಪ್ರಿಯವಾದಂತಹ ಕಾರ್ಯಕ್ರಮ ಕೊಡುಗೆ ಅಂದ್ರೆ ಅನ್ನಭಾಗ್ಯ ಕಾರ್ಯಕ್ರಮ. ಅನ್ನಭಾಗ್ಯ ಕಾರ್ಯಕ್ರಮ ಈ ರಾಜ್ಯದಲ್ಲಿ ಮೌನ ಕ್ರಾಂತಿಯನ್ನು ಮಾಡಿದಂಥದ್ದು. ಯಾವಾಗ ಮನುಷ್ಯ ಹಸಿವಿನಿಂದ ಬಳಲ್ತಾನೆ, ಅವನು ಬೇರೆಯವರ ಅಡಿಯಾಳಾಗಿರ್ತಾನೆ. ಹಸಿವು ಹೊಟ್ಟೆಯನ್ನ ತುಂಬಿಕೊಳ್ಳಿಕ್ಕೆ ಅವನು ಬೇರೆಯವರ ಮೇಲೆ ಪರಾವಲಂಬನೆಯನ್ನ ಮಾಡಬೇಕಾಗ್ತದೆ. ಆಗ ಅವನು ಅಡಿಯಾಳಾದೇ ಆಗ್ತಾನೆ. ಆ ಅಡಿಯಾಳುತನವನ್ನ ತಪ್ಪಿಸಿ, ಗುಲಾಮಗಿರಿಯನ್ನ ತಪ್ಪಿಸಿ ಸ್ವಾಭಿಮಾನದ ಬದುಕನ್ನ ಕಂಡುಕೊಳ್ಳಿಕ್ಕೆ ಪೂರಕವಾದಂತಹ ಕಾರ್ಯಕ್ರಮ ಅಂದ್ರೆ ಅನ್ನಭಾಗ್ಯ ಕಾರ್ಯಕ್ರಮ. ಬಹಳ ಜನ ಟೀಕೆ ಮಾಡ್ತಾ ಇದ್ರು, ಅನ್ನಭಾಗ್ಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲರಿಗೂ ಸೋಮಾರಿಗಳು ಮಾಡ್ಬಿಡ್ತಾರೆ, ನಮ್ಮ ಜಮೀನುಗಳಿಗೆ ಕೆಲ್ಸಕ್ಕೆ ಬರೋಕೆ ಆಳುಗಳು ಸಿಕ್ಕಲ್ಲ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು ಕೆಲವು ಸಂದರ್ಭಗಳಲ್ಲಿ. ಆಯ್ತಪ್ಪ, ಅವ್ರು ಸೋಮಾರಿಗಳನ್ನಾಗ್ಲಿ ಮನೇಲಿ ಮಲ್ಕೊಂಡು ಊಟ ಮಾಡ್ಕೊಂಡು ಚೆನ್ನಾಗಿರ್ಲಿ ಬಿಡ್ರಿ, ಸಾವಿರಾರು ವರ್ಷ ನಿಮ್ ಸೇವೆ ಮಾಡಿದಾರಲ್ಲ ಅಂತ ಹೇಳಿ ಹೇಳ್ತಾ ಇದ್ರು ಉತ್ತರಗಳು. ನಾನು ಅನ್ನಭಾಗ್ಯ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆ, ಅದನ್ನ ಟೀಕೆ ಮಾಡೋರು ಉತ್ತರ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಅನ್ನಭಾಗ್ಯ ಕಾರ್ಯಕ್ರಮ ಅದು ಕಾಂಗ್ರೆಸ್ಸಿನ ಕಾರ್ಯಕ್ರಮ, ಅವರ ಕಾರ್ಯಕ್ರಮ, ಅವರ ಚಿಂತನೆ. ಆ ಕಾರ್ಯಕ್ರಮದಲ್ಲಿ ಬೇರೆ ಯಾವುದೇ ಮುಖ್ಯಮಂತ್ರಿಗಳಿಗೂ ಕೂಡ ಆ ಚಿಂತನೆ ಬರಲಿಲ್ಲ. ಯಾಕೆಂದ್ರೆ ಅವರು ಹತ್ತಿರದಿಂದ ಬಡವರು ಅನುಭವಿಸ್ತಕ್ಕಂಥ ಕಷ್ಟಗಳನ್ನು ನೋಡಿದ ಹಿನ್ನೆಲೆಯಲ್ಲಿ ಅದನ್ನು ನಿವಾರಣೆ ಮಾಡ್ತಕ್ಕಂಥ ತೀರ್ಮಾನವನ್ನ ಅವರು ಮಾಡಲಿಕ್ಕೆ ಸಾಧ್ಯ ಆಯಿತು.
ಬಹಳಷ್ಟು ಜನ ಟೀಕೆ ಮಾಡುವವರಿಗೆ ಉತ್ತರ ಹೇಳ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕೊಟ್ಟಿದ್ದಾರೆ, ಅವ್ರ ಮನೆಯಿಂದ ಏನು ಕೊಟ್ಟಿಲ್ಲ ಅಂತ ಹೇಳೋರು ಕೆಲವು ಕಿಡಿಗೇಡಿಗಳು ಇರ್ತಾರೆ. ಹಿಂದೆ ಇದ್ದಂಥ ಮುಖ್ಯಮಂತ್ರಿಗಳು ಯಾರು ಕೂಡ ಅವ್ರ ಮನೆಯಿಂದ ತಂದು ಕೊಡ್ತಾ ಇರಲಿಲ್ಲ, ಅವರು ಕೂಡ ನಮ್ಮ ಹಣದಿಂದನೇ ಕೊಡ್ತಕ್ಕಂಥದ್ದು. ಆದ್ರೆ ಆ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನೋ ಮನಸ್ಥಿತಿ ಯಾರಿಗೂ ಇರಲಿಲ್ಲ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ ಅವರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇವೆ. ಇನ್ನೊಂದು ಅಂಶವನ್ನು ನಾವೆಲ್ಲ ಗಣನೆಗೆ ಇಟ್ಕೋಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಏನು ಅನ್ನಭಾಗ್ಯ ಕಾರ್ಯಕ್ರಮವನ್ನು ಕೊಟ್ಟು, ಅನ್ನಭಾಗ್ಯ ಕಾರ್ಯಕ್ರಮ ಬರೀ ಕಾಂಗ್ರೆಸ್ಸಿಗರಿಗೆ ಸೀಮಿತ ಮಾಡಲಿಲ್ಲ, ಅದು ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತ ಮಾಡಲಿಲ್ಲ. ಯಾರೆಲ್ಲ ರಾಜ್ಯದಲ್ಲಿ ಬಡವರಿದ್ದಾರೆ, ಉಪವಾಸದ ಹಸಿವಿನ ಬವಣೆಯನ್ನ ಯಾರು ಅನುಭವಿಸ್ತಾರೆ, ಅದು ನಿವಾರಣೆ ಮಾಡ್ತಕ್ಕಂಥ ಪುಣ್ಯದ ಕಾರ್ಯಕ್ರಮ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮ. ಇದನ್ನ ನಮ್ಮಲ್ಲೂ ಅಷ್ಟೇ ಬಹಳ ಜನ ಮುಖಂಡರುಗಳು ಇದ್ರ ಬಗ್ಗೆ ಹೇಳ್ತಕ್ಕಂಥ ಪ್ರಯತ್ನ ಬಹಳ ಹೆಚ್ಚು ಮಾಡೋದಿಲ್ಲ. ಹೆಚ್ಚು ಮಾಡಿದ್ರೆ ಏನೋ ಆಗೋಗ್ಬಿಡುತ್ತದೆ, ಸಿದ್ದರಾಮಯ್ಯನವರಿಗೆ ಕಿರೀಟ ಬಂದ್ಬಿಡ್ತದೆ ಅಂತಕ್ಕಂಥ ಭಾವನೆ ಇರೋ ಮುಖಂಡರುಗಳು ಕೂಡ ನಮ್ಮ ಸಮಾಜದಲ್ಲಿ ಇವತ್ತಿದ್ದಾರೆ. ಹಾಗಾಗಿ ಏನು ಅನ್ನಭಾಗ್ಯ ಕಾರ್ಯಕ್ರಮ, ನಾನು ಯಾವುದೇ ಕಾರ್ಯಕ್ರಮದಲ್ಲಿ ಆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡದಿದ್ರೆ ಆ ಭಾಷಣದಲ್ಲಿ ನನಗೆ ಸಮಾಧಾನ ಇರೋದಿಲ್ಲ. ಆ ದೃಷ್ಟಿಯಿಂದ ಆ ಕಾರ್ಯಕ್ರಮವನ್ನು ತಾವು ಮಾಡಿದಿರಿ. ತಮ್ಮ ನಿಜಕ್ಕೂ ಕೂಡ ಜನರ ಆಶೀರ್ವಾದ ನಿರಂತರವಾಗಿ ಸದಾಕಾಲ ಇರುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ನಾನು ಇವತ್ತು ಏನಾದರೂ ಸಂಪಾದನೆ ಮಾಡಿದ್ದೀನಿ ಅಂದರೆ ಜನನೇ ಸಂಪಾದನೆ ಅಷ್ಟೇ ನಂದು, ಇದ್ಯಾವ ಸಂಪಾದನೆ ನನ್ನ ಹತ್ರ ಇಲ್ಲ. ಆದರೆ ಜನವನ್ನ ಬಡವರಿದ್ದಾರಲ್ಲ, ಅವರಲ್ಲಿ ನಿಯತ್ತು ಕೂಡ ಜಾಸ್ತಿ ಇರ್ತದೆ. ಈ ಒಂದು ಜಿಲ್ಲೆನಲ್ಲಿರ್ಬೋದು, ಪಕ್ಕದಲ್ಲಿರ್ಬೋದು, ಯಾವ ಎಲ್ಲ ಸಮುದಾಯ, ಈ ಸಮುದಾಯ ಆ ಸಮುದಾಯ, ಜಾತಿಯೆಲ್ಲ ಮೇಲೆ ನಾನು ಯಾವತ್ತೂ ರಾಜಕಾರಣ ಮಾಡಿದವನು ಅಲ್ಲ, ಮಾತಾಡೋದು ಇಲ್ಲ. ಎಲ್ಲ ಜಾತಿಲಿರ್ತಕ್ಕಂಥ ಬಡವರೇನಿದ್ದಾರೆ ಅವರ ಪರವಾಗಿ ನಾನು ಕೆಲಸ ಮಾಡಿದ್ದೇನೆ ಹೊರತು ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಸ್ವಾರ್ಥ ಆಗಲಿ ಅಥವಾ ಬೇರೆ ಯಾವುದೇ ಚಿಂತನೆ ನನ್ನಲ್ಲಿ. ಆ ಎಲ್ಲ ಬಡವರ ಪರವಾಗಿ ನಾನು ಇಲ್ಲಿನವರೆಗೆ ನನ್ನ ಐವತ್ತು ವರ್ಷದ ಹೋರಾಟದ ಜೀವನದಲ್ಲಿ ಏನ್ ಮಾಡ್ಕೊಂಡ್ ಬಂದಿದ್ದೇನೆ, ಅದರೇ ನನ್ನ ಒಂದು ಕೊ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿಕ್ಕೆ ಸಾಧ್ಯ ಇದೆ. ನಾನು ಒಂದು ಜನರಲ್ ಕ್ಷೇತ್ರದಲ್ಲಿ ಹೋಗಿ ನನ್ನನ್ನು ಜನ ಆಶೀರ್ವದಿಸ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ನನ್ನ ಚಿಂತನೆ, ನನ್ನ ಕಾರ್ಯಕ್ರಮಗಳು, ನನ್ನ ಈ ಎಲ್ಲ ಚಿಂತನೆಗೆ ಪೂರಕವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಾನು ಏನಾದರೂ ಒಂದು ವಿಷಯದಲ್ಲಿ ಅವರ ಮುಂದೆ ಬಡವರ ಪರವಾಗಿ ಆಗ್ತಕ್ಕಂಥದ್ದಕ್ಕೆ ಅವರ ಗಮನಕ್ಕೆ ತಂದಾಗ ನಿಜಕ್ಕೂ ಕೂಡ ಅವರು ಸ್ಪಂದಿಸಿ ಕೆಲಸ ಮಾಡಿ ನಮ್ಮೆಲ್ಲರಿಗೂ ಕೂಡ ಗೌರವ ತಂದುಕೊಟ್ಟಿದ್ರು. ಹೀಗಾಗಿ ನಾವು ಏನೇ ರಾಜಕಾರಣದಲ್ಲಿ ಇರ್ಬೋದು, ಯಾರೆಲ್ಲ ಚಿಂತನೆಗಳಿರ್ಬೋದು, ಆದರೆ ಎಲ್ಲರ ಚಿಂತನೆ ಬಡವರ ಪರವಾಗಿ ಇದೆ ಅಂತಕ್ಕಂಥದ್ದಕ್ಕೇ ಇಷ್ಟೊಂದು ಜನಸ್ತೋಮ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನನ್ನನ್ನು ಆಶೀರ್ವದಿಸ್ತಕ್ಕಂಥ ಕೆಲಸ, ಅದ್ರ ಜೊತೆ ಜೊತೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರ ಮಾತುಗಳನ್ನು ಕೇಳ್ತಕ್ಕಂಥ ತವಕ ತಮ್ಮಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಜೀವನ ಚರಿತ್ರೆ ಹೇಳಕ್ ಹೋದ್ರೆ ನಿಮಗೆಲ್ಲ ಆಶ್ಚರ್ಯ ಆಗುತ್ತೆ. ನಾನು ವಿದ್ಯೆ ಕಲಿತೆ ಅಷ್ಟೇ. ವಿದ್ಯೆ ಕಲಿತಕ್ಕಂಥದ್ದಕ್ಕೆ ನನಗೂ ಇಂದಿನ ಶ್ರೀಗಳಿಗೂ ಬಹಳಷ್ಟು ವ್ಯತ್ಯಾಸಗಳಿದ್ದು. ಅಷ್ಟೆಲ್ಲ ವ್ಯತ್ಯಾಸ ಇದ್ರೂ ಕೂಡ ನಾನು ಅಲ್ಲೇ ಓದಿದ್ದು. ಸುಮಾರು ಬೆಳಗಿನ ಜಾವ ಐದೂವರೆಯಿಂದ ಆರೂವರೆಗೆ ಪ್ರತಿನಿತ್ಯ ಇಂಗ್ಲಿಷ್ ಪಾಠ ಹೇಳ್ಕೊಡೋರು ನನಗೆ. ಪ್ರತಿನಿತ್ಯ ಒಂದು ಸಲ ತಪ್ಪಿಸ್ಕೊತಿರ್ಲಿಲ್ಲ. ಐದೂವರೆ ಬೆಳಗಿನ ಜಾವ ಆರೂವರೆ ಗಂಟೆವರೆಗೂ ಇಂಗ್ಲಿಷ್ ಪಾಠ ಮಾಡೋರು ನನಗೆ. ಆ ಹಿನ್ನೆಲೆಯಲ್ಲಿ ವಿದ್ಯೆಯನ್ನು ಉತ್ತಮ ಮಟ್ಟದಲ್ಲಿ ನಾನು ಗಳಿಸ್ಲಿಕ್ಕೆ ಸಾಧ್ಯ ಆಯಿತು. ಅಲ್ಲಿ ಮಠದಲ್ಲಿ ಹೈಸ್ಕೂಲ್ ಇರಲಿಲ್ಲ ಅಂದರೆ, ಅವ್ರು ನನಗೆ ಇಂಗ್ಲೀಷ್ ಪಾಠ ಹೇಳಲಿಲ್ಲ ಅಂದರೆ ನಾನು ಗ್ರ್ಯಾಜುಯೇಷನ್ ಮಾಡ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ಆದರೆ ವಿದ್ಯೆಯನ್ನು ಕಲಿಸ್ಲಿಕ್ಕೆ ಸಿದ್ಧಗಂಗಾ ಮಠದ ಕೊಡುಗೆ ನನ್ನ ಮೇಲೆ, ಆ ಋಣ ನನ್ನ ಮೇಲೆ ಇದೆ ಅಂತಕ್ಕಂಥದ್ದನ್ನು ನಾನು ಯಾವತ್ತೂ ಕೂಡ ಮರಿತಕ್ಕಂಥದ್ದಲ್ಲ. ತದನಂತರ ಏನು ನಮ್ಮ ರಾಜಕೀಯ ನಾಯಕರು ನಮ್ಮ ಶಾಸನದಲ್ಲಿ ಕುಂಡ್ಲಗಿರಿ ಶ್ರೀನಿವಾಸಾಚಾರ್ಯರು ಅಂದರೆ ಅವರು ಬಹಳ ಜೈಲಲ್ಲೆಲ್ಲ ಇದ್ದು ಬಂದ ಹೋರಾಟಗಾರರು. ಹಾಗೆ ಕೆ ಎಲ್ ನರಸಿಂಹಯ್ಯನವರು ಅಂತ ನಮ್ಮ ಸಮುದಾಯದವರು ಐದು ವರ್ಷ ಎಮ್ ಎಲ್ ಎ ಆಗಿದ್ರು. ಆಮೇಲೆ ಎಂಬತ್ಮೂರರಲ್ಲಿ ಲಕ್ಷ್ಮೀ ನರಸಿಂಹಯ್ಯನವರು ಅವರು ಕೂಡ ಎಮ್ ಎಲ್ ಎ ಆದರು, ಮಂತ್ರಿನೂ ಆಗಿದ್ರು. ಆದರೆ ಅವರೆಲ್ಲರ ನಂತರ ನಾನು ಅಲ್ಲಿ ಎಮ್ ಎಲ್ ಎ ಆ ಊರು ಆ ಊರಿಗೆ ಸೇರಿದವನು, ಅಲ್ಲಿಂದ ಎಮ್ ಎಲ್ ಎ ಆಗದೆ ಇದ್ರು ಕೂಡ ಆ ಊರಿಗೆ ಸೇರಿದವನು ಎಮ್ ಎಲ್ ಎ ಆದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮಂತ್ರಿನೂ ಕೂಡ ಮಾಡಿ ಆಶೀರ್ವಾದ ಮಾಡಿದ್ರಿಂದ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನ ಹೆಚ್ಚು ಗಳಿಸ್ಲಿಕ್ಕೆ ಸಾಧ್ಯ ಆಯಿತು. ಮತ್ತೆ ನಮ್ಮನೆ ಸುದ್ದಿ ಅಂತ ಹೇಳಿದ್ರೆ ನಮ್ದು ಮಧ್ಯಮ ವರ್ಗದ ಕುಟುಂಬ. ನಾವೇನು ದೊಡ್ಡ ಸಾಹುಕಾರರು ಅಲ್ಲ, ಕಡು ಬಡವರು ಅಲ್ಲ. ನಾನು ಸ್ವಯಂ ಬೇಸಾಯ ಮಾಡಿದ್ದೀನಿ. ಪ್ರತಿಯೊಂದು ಬೇಸಾಯದ ಕಸುಬು ನನಗೆ ಗೊತ್ತು. ನನಗೇನು ಅದನ್ನ ಹೇಳ್ಕೊಳ್ಳಿಕ್ಕೆ ನನಗೇನು ಮುಜುಗರ ಆಗೋದಿಲ್ಲ. ನಮ್ಮ ತಾಯಿ ಹೆಬ್ಬೆಟ್ಟು, ನಮ್ಮ ತಂದೆನೂ ಹೆಬ್ಬೆಟ್ಟು, ಇಬ್ರು ಕೂಡ ವಿದ್ಯಾವಂತರಲ್ಲ. ಅವ್ರಿಗೆ ನಾನು ವಿದ್ಯೆ ಕಲಿತ ಮೇಲೆ ಸೈನ್ ಹಾಕೋದು ಕಲಿಸಿದ್ದೆ ಅವರಿಗೆ. ನನ್ನನ್ನು ಬೆಳೆಸಿದವರು, ನನ್ನನ್ನು ಮನುಷ್ಯನ್ ಮಾಡಿದವರು ಅಂತ ಹೇಳಿದ್ರೆ ನನಗೆ ನಮ್ಮ ಸೋದರ ಮಾವ, ನಮ್ಮ ತಾಯಿಯ ಅಣ್ಣ.
ನಮ್ಮ ಸೋದರತ್ತೆನೂ ಅಷ್ಟೇ, ಅವರಿಗೆ ಮಕ್ಕಳಿರ್ಲಿಲ್ಲ. ನನ್ನನ್ನೇ ಮಗನ ರೀತಿನಲ್ಲಿ ನನ್ನನ್ನು ಬೆಳೆಸ್ತಕ್ಕಂಥವ್ರು. ಮತ್ತೆ ನಾನು ಏನು ಕೇಳಿದ್ರು ಕೂಡ ಯಾವತ್ತೂ ಇಲ್ಲ ಅಂತಿರ್ಲಿಲ್ಲ. ಆ ರೀತಿನಲ್ಲಿ ನನ್ನನ್ನು ಪೋಷಿಸಿ ಬೆಳೆಸಿದಂಥವ್ರು ಈ ಎಲ್ಲ ಜನ. ನನಗೆ ರಾಜಕೀಯದ ಆಸಕ್ತಿ ಹುಟ್ಟಲಿಕ್ಕೆ ಅದು ಒಂದು ಸ ಘಟನೆ ಏನು ನಡೀತು, ಆ ಘಟನೆ ಹಿನ್ನೆಲೆಯಲ್ಲಿ ನಾನು ರಾಜಕೀಯಕ್ಕೆ ಹೋಗ್ಬೇಕು, ಈ ಊರಿಗೆ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಸಕ್ತಿ ಬೆಳೀತು. ಅದೇ ಪ್ರಕಾರ ನಾನು ಎಪ್ಪತ್ತರ ದಶಕದಲ್ಲಿ ಟೌನ್ ಪಂಚಾಯತಿ ಅಧ್ಯಕ್ಷನೂ ಆದೆ. ಮತ್ತು ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ ಟಿ ಎ ಪಿ ಸಿ ಎಮ್ ಎಸ್ಗೂ ಅಧ್ಯಕ್ಷ ಆದೆ. ಅವಾಗೆಲ್ಲ ವಾತಾವರಣ ಹೆಂಗಿತ್ತು ತುಮಕೂರಲ್ಲಿ ಮಡಿಕೊಂಡಿದ್ದು ಅಂದ್ರೆ ಗಂಗನ ಮೇಲೆ ಚೆನ್ನಾಗಿ ಗೊತ್ತು. ನಾವು ಅರ್ಜಿ ಹಾಕಿದ್ದೀವಿ ಅಂದ್ರೆ ಇನ್ನೊಬ್ಬ ಯಾವನು ಅರ್ಜಿ ಹಾಕೋ ಧೈರ್ಯನೇ ಮಾಡ್ತಿರ್ಲಿಲ್ಲ. ಅರ್ಜಿ ಬಿದ್ದೋದ್ರೆ ಇನ್ನೊಬ್ಬ ಯಾವನು ಅರ್ಜಿ ಹಾಕ್ತಿರ್ಲಿಲ್ಲ, ಹಂಗಿತ್ತು ಅವಾಗ. ಈಗಿಲ್ಲ, ಈಗ ಯಾರನ್ನ ಬಂದು ನಮ್ಗೆ ಎದುರುಗಡೆ ಬೈಕೊಂಡವ್ರು ಹೋಗಪ್ಪ ಬೈಕೊಂಡು ಬಂದ್ಬಿಡ್ತೀವಿ. ಅವಾಗ ಯಾವರನ್ನ ಮಾತಾಡೋರನ್ನ ಹುಡುಕೊಂಡು ಗಲಾಟೆ ಮಾಡಿವು. ಈಗೂ ಹಾಗೂ ವ್ಯತ್ಯಾಸ ಏನಪ್ಪ ಅಂತೇಳಪ್ಪ. ಸೊ ಹೀಗೆ ರಾಜಕಾರಣದಲ್ಲಿ ಕೆಲವು ಸಂಗತಿಗಳು, ಘಟನೆಗಳು, ಘಟನಾವಳಿಗಳು ಏನೆಲ್ಲ ಜರುಗ್ತವೆ, ಆ ಘಟನೆಗಳಿಂದ ನಾವು ಪಾಠವನ್ನ ಕಲಿತು ನಮ್ಮ ಜೀವನವನ್ನ ರೂಪಿಸ್ಕೊಳ್ತಕ್ಕಂಥದ್ದಕ್ಕೆ ನಾನು ಮಾದರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ಳಿಕ್ಕೆ ನನಗೆ ಹೆಚ್ಚು ಹೆಮ್ಮೆ ಆಗ್ತದೆ. ಮತ್ತು ಇದರ ಜೊತೆ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ರೈತಾಪಿ ಕುಟುಂಬದ ಜನರು, ನಾನು ಸಹಕಾರಿ ಕ್ಷೇತ್ರದಲ್ಲಿ ನನ್ನ ಕಾರ್ಯಚಟುವಟಿಕೆಗಳನ್ನು ರೂಪಿಸಿಕೊಂಡ ಮೇಲೆ ನಾನು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿ ಕುಟುಂಬದ ರೈತರು, ಅವರು ಯಾವ ಜಾತಿಯವರಾದರೂ ಇರ್ಬೋದು, ಯಾವ ಪಕ್ಷಕ್ಕಾದರೂ ಸೇರಿರ್ಬೋದು, ಅವರು ಆರ್ಥಿಕವಾಗಿ ಸದೃಢರಾಗಬೇಕು ಅಂತಕ್ಕಂಥ ದೃಷ್ಟಿಯನ್ನ ಕಾರ್ಯಕ್ರಮಗಳನ್ನು ರೂಪಿಸಿದ್ದೆ ನಾನು. ಯಾಕೆಂದ್ರೆ ರೈತರು ಇವತ್ತು ಯಾರೊಬ್ಬ ರೈತನು ಕೂಡ ಇವತ್ತು ಆರ್ಥಿಕವಾಗಿ ಬಲಾಢ್ಯನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಕಡಲೆಕಾಯಿ ಮಾರೋನು ಕೂಡ ಆರ್ಥಿಕವಾಗಿ ಸದೃಢ ಇರ್ತಾನೆ, ಒಬ್ಬ ಸೀಬೆಹಣ್ಣು ಮಾರೋನು ಆರ್ಥಿಕವಾಗಿ ಸದೃಢ ಇರ್ತಾನೆ. ಅವನು ಐದು ಎಕರೆ ಗದ್ದೆ ಇಟ್ಕೊಂಡಿದ್ರು ಕೂಡ ಅವನು ಅವನ ಅವನ ಹತ್ರ ಲಿಕ್ವಿಡಿಟಿ ಹಣ ಇರೋದಿಲ್ಲ ಅವನ ಹತ್ರ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ರೈತ ಅವನೆಲ್ಲೆಲ್ಲ ಕೊಳ್ತಾನೆ, ಅವನ ಬೇಸಾಯಕ್ಕಿರ್ಬೋದು, ಮನೆಗಿರ್ಬೋದು, ಅವೆಲ್ಲ ದಿನೇ ದಿನೇ ದುಬಾರಿ ಆಗ್ತವೆ. ಆದ್ರೆ ರೈತ ಏನು ಉತ್ಪಾದನೆ ಮಾಡ್ತಾನೆ, ಆ ಉತ್ಪಾದಿತ ವಸ್ತು ಬೆಲೆ ಹಾಕಿದಂಥ ಬಂಡವಾಳನೇ ವಾಪಸ್ ಬರೋದಿಲ್ಲ, ಅಷ್ಟೊಂದು ಕುಸಿದು ಹೋಗ್ತದೆ. ಹೀಗಾಗಿ ರೈತ ಆರ್ಥಿಕವಾಗಿ ಸದೃಢ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ವಿಷಯವನ್ನ ಗಮನದಲ್ಲಿಟ್ಟುಕೊಂಡು ರೈತಾಪಿ ಕುಟುಂಬಗಳಿಗೆ ಈ ಜಿಲ್ಲೆನಲ್ಲಿ ಹೆಚ್ಚು ನಾವು ಪ್ರೋತ್ಸಾಹವನ್ನ ಕೊಟ್ಟಂತ ಕೆಲಸ, ಷಡಕ್ಷರಿಯವರು ಕೂಡ ನಮ್ಮ ಈ ಒಂದು ಸಹಕಾರಿ ಆಂದೋಲನದಲ್ಲಿ ಕೆಲಸ ಮಾಡುವಾಗ ಈ ಚಿಂತನೆಗಳನ್ನ ಮಾಡ್ತಾರೆ. ಹಾಗೆ ನಮ್ಮ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದಂಥ ಜಿ ಜೆ ರಾಜಣ್ಣವರು ಮತ್ತು ನಮ್ಮೆಲ್ಲ ಆಡಳಿತ ಮಂಡಳಿಯು ಕೂಡ ರೈತರ ಪರವಾಗಿ ಚಿಂತನೆ, ಅವರಿಗೆ ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ಹೆಚ್ಚು ಆಸಕ್ತಿಯನ್ನು ವಹಿಸಿ ತೀರ್ಮಾನಗಳನ್ನು ಮಾಡ್ತಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು ಅವಶ್ಯ ಅಂತೇಳಿ ಭಾವಿಸ್ತೇನೆ. ಮತ್ತು ಸಹಕಾರಿ ಚಳುವಳಿ ಇದು ಜನರ ಚಳುವಳಿ. ಇದು ಸಹಕಾರಿ ಆಂದೋಲನದಲ್ಲಿ ನಾವು ಅರ್ಹರಿಗೆ ಅವರ ನಿರೀಕ್ಷೆಯಂತೆ ಸೇವೆಯನ್ನ ಸಲ್ಲಿಸಲಿಕ್ಕೆ ಬಹಳಷ್ಟು ಅವಕಾಶಗಳಿವೆ. ಬೇರೆ ಎಂ ಎಲ್ ಎ ಆದರೆ, ಮಂತ್ರಿ ಆದರೆ ಯಾವುದೋ ಒಂದು ಸರ್ಕಾರಿ ಕೆಲಸ ಮಾಡ್ಬೋದು. ಆದರೆ ಸಹಕಾರಿ ಚಳುವಳಿನಲ್ಲಿ ವೈಯಕ್ತಿಕವಾಗಿ ನಾವು ರೈತರಿಗೆ, ರೈತರಲ್ಲದೆ ಇರತಕ್ಕಂಥ ಕೂಲಿ ಕಾರ್ಮಿಕರಿಗೆ ಹೆಚ್ಚು ಸಾಲ ಸೌಲಭ್ಯ ಕೊಡೋದಿರ್ಬೋದು, ಬೇರೆ ಯಾವುದೇ ರೀತಿಯಲ್ಲಿ ಅವನ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಅವಕಾಶಗಳು ಹೆಚ್ಚು ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಗಣನೆಗೆ ಇಟ್ಕೊಂಡು ಸಹಕಾರಿ ರಂಗದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈ ಸಹಕಾರಿ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಏನೆಲ್ಲ ಜನರು ತಾವೆಲ್ಲ ಪ್ರೀತಿ ವಿಶ್ವಾಸವನ್ನ ತೋರಿಸಿದ್ದೀರಿ, ಇದು ನನ್ನ ಜೀವಮಾನದ ಗಳಿಕೆ ಅಂತೇಳಿ ನಾನು ಬಹಳ ವಿನಯವಾಗಿ ತಮ್ಮೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಯಲ್ಲಿ ಇವತ್ತು ಈ ದಿನದ ಒಂದು ಅಭಿನಂದನಾ ಗ್ರಂಥದ ಅದನ್ನು ಹೊರತರಲಿಕ್ಕೆ ಬಹಳಷ್ಟು ಜನ ಶ್ರಮ ವಹಿಸಿದ್ದಾರೆ. ಆ ಶ್ರಮ ವಹಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಗೆ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧಪಡಿಸಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಏರ್ಪಡಿಸಲಿಕ್ಕೆ ಹೆಚ್ಚು ಕಾರಣೀಭೂತರಾಗಿರ್ತಕ್ಕಂಥ ಸನ್ಮಾನ್ಯ ರವಿ ಆರ್ ಗರಣೆಯವರು ಮತ್ತು ಅವರೆಲ್ಲ ಸ್ನೇಹಿತರುಗಳು, ನಾಗರಾಜ್ ಇರ್ಬೋದು, ಬೇರೆ ಎಲ್ಲ ಲಿಂಗದೇವರು ಇರ್ಬೋದು, ಎಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಗೆ ಈ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಎಲ್ಲ ಬಂದು ಹೇಳ್ತಾರೆ. ನಾನು ಯಾರಪ್ಪ ಮಾಡಿರೋದು ಅಂದ್ರೆ ಅದೇ ರಾಜೇಂದ್ರ ಮಾಡೋನೆ ಸರ್ ಅಂತಾರೆ. ನಾನು ನನ್ನ ಮಗ ಅಂತೇಳಿ ಅವನು ಹೊಗಳ್ತಕ್ಕಂಥ ಅಗತ್ಯತೆ ನನಗಿಲ್ಲ. ಆದರೆ ಅವನು ಮಾಡಿರ್ತಕ್ಕಂಥ ಕೆಲಸ ಎಲ್ಲವೂ ಕೂಡ ಬಹಳ ಶಿಸ್ತುಬದ್ಧವಾಗಿ ಕಾರ್ಯಕ್ರಮಗಳನ್ನು ಮಾಡಿ ಏರ್ಪಡಿಸ್ತಕ್ಕಂಥ ಒಂದು ಕಲೆಗಾರಿಕೆಯನ್ನು ಅವರು ಕಲ್ತಿದ್ದಾರೆ ಅಂತಕ್ಕಂಥದ್ದು ಈ ಒಂದು ಏರ್ಪಾಟನ್ನು ನೋಡಿದಾಗ ನಾವು ಕೂಡ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮ್ಮ ಎಪ್ಪತ್ತರ ದಶಕದಲ್ಲಿ ಮಲ್ಲಣ್ಣವ್ರು ಇರ್ಬೋದು, ಲಕ್ಕಪ್ಪನವ್ರು ಇರ್ಬೋದು, ನಮ್ಮ ಪಿ ಎಂ ರಾಧಾಕೃಷ್ಣ ಶೆಟ್ಟಿಯವರು ಇರ್ಬೋದು, ಹಾಗೆ ನಮ್ಮೆಲ್ಲ ಸ್ನೇಹಿತರುಗಳು ಬಹಳ ಜನ ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಪಾಪ. ನಾನು ಗಂಗನ್ಮಯ್ಯ ಅವಾಗ ಆ ಗುಂಪಲ್ಲಿ ನಾವನ್ನ ಶಾಸಕರುಗಳನ್ನ ಆದೋ ಏನು ಆಗದೆ ಸತ್ತೋದವ್ರು ಬಹಳ ಜನ. ಅವರು ಹೋರಾಟ ಮಾಡಿ ಏನು ಕೂಡ ಸಾಧ್ಯ ಮಾಡದೇ ಇರ್ತಕ್ಕಂಥವ್ರು ಬಹಳ ಜನ. ಆದರೆ ಅವರೆಲ್ಲರ ಪರಿಶ್ರಮದಿಂದ ನಾನು ಅಂದಿನ ದಿನದಿಂದ ಇಲ್ಲಿನವರೆಗೂ ಕೂಡ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನನ್ನ ಮನಸ್ಸಿನಲ್ಲಿ ಅವರೆಲ್ಲರಿಗೂ ಕೂಡ ನೆನೆಸ್ಕೊಳ್ತೇನೆ. ಮತ್ತು ಅಂತಿಮವಾಗಿ ನಾವೆಲ್ಲರೂ ಕೂಡ ಮನುಷ್ಯರು, ಆದರೆ ನಾವು ಮನುಷ್ಯತ್ವದ ಬಾಳ್ವೆಯನ್ನು ಮಾಡಬೇಕು. ಯಾವ ಮನುಷ್ಯ ಅಸಹಾಯಕ ಮನುಷ್ಯ ಇರ್ತಾನೆ, ಅಸಹಾಯಕ, ಅವನಿಗೆ ಸಹಾಯ ಮಾಡಬೇಕು. ಯಾರು ಧ್ವನಿ ಇಲ್ಲದ ಮನುಷ್ಯ ಇರ್ತಾನೆ ಅವನಿಗೆ ಧ್ವನಿಯನ್ನ ಕೊಡಬೇಕು. ಆದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅಂತ ನಾನು ಭಾವಿಸಿದೆ. ಬಹಳಷ್ಟು ಜನ ದೇವಸ್ಥಾನಗಳಿಗೆಲ್ಲ ಹೋಗ್ತಾರೆ, ಹೋಗ್ಲಿ ಸಂತೋಷ, ನಂದೇನು ಅಡ್ಡಿ ಇಲ್ಲ. ಆದರೆ ದೇವಸ್ಥಾನಕ್ಕೆ ಹೋಗೋದೇನಪ್ಪ ಅಂದ್ರೆ ಮನಸ್ಸಿಗೆ ನೆಮ್ಮದಿ ಕೊಡು, ನಮ್ಗೆ ಒಳ್ಳೇದು ಮಾಡಪ್ಪ ಅಂತ ಕೇಳಕ್ ಹೋಗ್ತೀವಿ. ನಾವು ಈ ಅಸಹಾಯಕ ಜನಗಳಿಗೆ, ಧ್ವನಿ ಇಲ್ಲದ ಜನಗಳಿಗೆ ಧ್ವನಿಯನ್ನು ಕೊಟ್ಟಾಗ ಅವರು ನಮ್ಗೆ ಆಶೀರ್ವಾದ ಮಾಡ್ತಾರೆ. ಯಾರೋ ಮಾರಾಯನಪ್ಪ ನಮ್ಗಿಂತ ಸಹಾಯ ಮಾಡಿದಾನೆ, ಇವನು ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ. ಅದೇ ನಿಜವಾದಂಥ ದೇವರ ಆಶೀರ್ವಾದ. ನಾವೇನಾದರೂ ಆ ವರ್ಗದ ಅಸಹಾಯಕರಿಗೆ, ಧ್ವನಿ ಇಲ್ಲದೆ ಹಿಂಸೆ ಕೊಟ್ಟಾಗ ಅವ್ರು ಹೇಳ್ತಾರೆ, ಮಾರಾಯ ದೇವರೇ ನೀನೇ ನೋಡ್ಕೊಳಪ್ಪ ಇವನ್ನ ಅಂತ. ಅದೇ ನಿಜವಾದಂಥ ಶಾಪ. ಆಶೀರ್ವಾದ ಶಾಪಕ್ಕೆ ನಮ್ಮಲ್ಲೇ ಇದೆ ಅವಕಾಶ. ಆದ್ರಿಂದ ನಾವು ಯಾವತ್ತೂ ಕೂಡ ಸಮಾಜದಲ್ಲಿ ಅಸಹಾಯಕರಿಗೆ, ಧ್ವನಿ ಇಲ್ಲದೆ ಇರೋರಿಗೆ ನಾವು ಅವರಿಗೆ ಹೆಚ್ಚು ಸಹಾಯಗಳನ್ನು ಮಾಡಿ ಅವರು ಕೂಡ ಸ್ವಾಭಿಮಾನದ ಬದುಕನ್ನು, ಆರ್ಥಿಕವಾಗಿ ಸದೃಢತೆಯನ್ನು ಗಳಿಸ್ತಕ್ಕಂಥ ರೀತಿಯಲ್ಲಿ ನಾವು ಅವರಿಗೆ ಸಹಾಯವನ್ನು ಮಾಡಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅಂತೇಳಿ ನಾನಾದರೂ ಕೂಡ ಭಾವಿಸಿದ್ದೇನೆ. ಆ ದೃಷ್ಟಿನಲ್ಲಿ ನನಗೆ ನಾವೆಲ್ಲ ಏನು ಎಮ್ ಎಲ್ ಎ ಆಗ್ತೀವಿ ಅಂತ ನಾವೇನು ಅನ್ಕೊಂಡಿರ್ಲಿಲ್ಲ, ಮಂತ್ರಿ ಆಗ್ತೀವಿ ಅಂತಲೂ ಏನು ಅಂದ್ಕೊಂಡಿರ್ಲಿಲ್ಲ. ಜನರ ಆಶೀರ್ವಾದದಿಂದ, ಸಿದ್ದರಾಮಯ್ಯನವರಂಥ ಮುಖಂಡರುಗಳ ಆಶೀರ್ವಾದದಿಂದ ಇಲ್ಲಿನ ತನಕ ನಾವು ಬೆಳೆದು ಬಂದಿದ್ವಿ. ಮುಂದೆ ನಾನು ಈಗಾಗಲೇ ಹೇಳಿದ್ದೀನಿ, ಯಾವುದೋ ಚುನಾವಣೆಗಳು ಬೇಡ ಅಂತಲೂ ಕೂಡ ಹೇಳ್ಬಿಟ್ಟಿದ್ದೀನಿ. ಆದರೆ ಜನರ ಸೇವೆ ಮಾಡೋದು ಮಾತ್ರ ನಾವು ನಿರಂತರವಾಗಿ ಎಲ್ಲಿನವರೆಗೂ ನನಗೆ ಪರಮಾತ್ಮ ಶಕ್ತಿ ಕೊಟ್ಟಿರ್ತಾನೆ ಅಲ್ಲಿನವರೆಗೂ ಕೂಡ ಜನರ ಮಧ್ಯೆ ಇರ್ತೇನೆ. ಜನರಿಗೆ ಬೇಕಿರ್ತಕ್ಕಂಥ ಅನುಕೂಲಗಳನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು ಆ ಬಡವರ ಏಳಿಗೆಗೋಸ್ಕರ ನಾನು ಸದಾ ಸದಾಕಾಲ ಶ್ರಮಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳುವುದರ ಜೊತೆಯಲ್ಲಿ ಎಲ್ಲ ಮಕ್ಕಳು ದೊಡ್ಡ ವಿದ್ಯಾವಂತರಾಗಬೇಕು. ಆ ವಿದ್ಯೆಯನ್ನು ಕಲಿತಾಗ ಮಾತ್ರ ಅವನು ಮುಂದೆ ಸ್ವಾಭಿಮಾನದ ಬದುಕನ್ನು, ಸಮಾಜದಲ್ಲಿ ಗೌರವವನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಎಲ್ಲ ಪೋಷಕರು ಕೂಡ ತಮ್ಮ ಮಕ್ಕಳಿಗೆ ಗುಣಮಟ್ಟದ ವಿದ್ಯೆಯನ್ನ ಕೊಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಬೇಕು. ಸರ್ಕಾರದಲ್ಲೂ ಕೂಡ ಇವತ್ತು ಮಾದೇವಪ್ಪನವರು ಇಲ್ಲೇ ಇದ್ದಾರೆ. ಎಲ್ಲ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಮತ್ತು ಅವ್ರು ಬೇಕಿರ್ತಕ್ಕಂಥ ಅನುಕೂಲಗಳು ಎಲ್ಲವನ್ನು ಕೂಡ ಅವರು ಕೂಡ ಸಮಾಜ ಕಲ್ಯಾಣ ಮಂತ್ರಿಯಾಗಿ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ನೀವು ನೋಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ವಿದ್ಯಾವಂತರನ್ನಾಗಿ ಮಾಡಬೇಕು. ಎಲ್ಲ ಮಕ್ಕಳಲ್ಲೂ ಕೂಡ ಸಮಾನವಾದಂಥ ಬುದ್ಧಿಶಕ್ತಿ ಇರುತ್ತೆ. ಆ ಬುದ್ಧಿಶಕ್ತಿಯನ್ನು ಹೊರಹೊಮ್ಮಿಸ್ತಕ್ಕಂಥ, ಪ್ರತಿಭೆಯನ್ನು ಹೊರಹೊಮ್ಮಿಸ್ತಾ ಅವಕಾಶಗಳು ಮಕ್ಕಳಿಗೆ ಕೊಡಬೇಕು.
ಮ ವಿದ್ಯೆ ಅಂತಕ್ಕಂಥದ್ದು ಯಾವತ್ತೂ ಕೂಡ ಸೋಮಾರಿಗಳು ಸೊತ್ತಾಗೋದಿಲ್ಲ, ಅದು ಸಾಧಕರ ಸೊತ್ತದು. ಯಾರು ವಿದ್ಯೆಯನ್ನ ಶ್ರದ್ಧೆಯಿಂದ ಅಭ್ಯಾಸ ಮಾಡ್ತಾರೋ ಸರಸ್ವತಿ ಅವ್ರಿಗೆ ಒಲಿತಾಳೆ ಅಂತಕ್ಕಂಥದ್ದಕ್ಕೆ ನೂರಾರು ಉದಾಹರಣೆ, ಸಾವಿರಾರು ಉದಾಹರಣೆಗಳನ್ನು ನಾವು ಕೊಡ್ಬೋದು. ಆ ಒಂದು ದೃಷ್ಟಿನಲ್ಲಿ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದು ಪ್ರಯತ್ನ ಮಾಡೋಣ. ಮತ್ತೆ ಮುಂದಿನ ನಿರ್ಮಾಣಗಳಲ್ಲಿ ನನಗೊಂದು ಒಮ್ಮೊಮ್ಮೆ ಅನಿಸುತ್ತೆ, ಈ ನಿಮ್ಮನ್ನೆಲ್ಲ ನೋಡಿದಾಗ ನಾನೇನು ಸಂಪಾದನೆ ಮಾಡಿಲ್ಲ, ನಾನು ಸಂಪಾದನೆ ಮಾಡೋದು ನಿಮ್ಮ ಪ್ರೀತಿ ವಿಶ್ವಾಸ ಅಷ್ಟೆ. ಈ ಪ್ರೀತಿ ವಿಶ್ವಾಸವನ್ನ ನನ್ನ ಅಂತಿಮ ದಿನದವರೆಗೆ ಜನರಲ್ಲಿ ನಾನು ಉಳಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಪ್ರಯತ್ನ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನನ್ನ ಅಂತಿಮ ದಿನದವರೆಗೂ ಕೂಡ ನಿಮ್ಮ ಸೇವೆಯನ್ನು ನಾನು ಮಾಡ್ತೇನೆ. ಎಂಥದೇ ಸಂದರ್ಭ ಇದ್ರೂ ಕೂಡ ನಾನು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೇನೆ, ಅನ್ಯಾಯಕ್ಕೋಸ್ಕರ ಯಾವತ್ತೂ ಹೋರಾಟ ಮಾಡಿದವನು ಅಲ್ವೇ ಅಲ್ಲ ನಾನು.